ಇವತ್ತಿನ ಮಟ್ಟ ಸರ್ಕಾರ ಎಲೆಕ್ಷನ್ ಗುಂಗಿನಿಂದ ಹೊರ ಬರಲಿಲ್ಲ. ನಿನ್ನೆ ಇನ್ನೂ ನೀತಿ ಸಂಹಿತೆ ಹೋಗೈತಿ, ಮುಗ್ದೈತಿ. ಎಲೆಕ್ಷನ್ ಗುಂಗಿನಾಗಿರೋದ್ರಿಂದ ನಮ್ಮ ರೈತರ ಯಾವುದೇ ಕೆಲಸಗಳೂ ಆಗಿಲ್ಲ. ಅದರಾಗೂ 8 ತಿಂಗಳಿಂದ ಬರ ಪರಿಹಾರ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಮಾಡ್ಕೊಂತ NDRF ಪ್ರಕಾರ 8,500 ಒಂದು ಹೆಕ್ಟರ್ಗೆ 2 ಹೆಕ್ಟರ್ ಮಟ್ಟ 17,000 ರೂಪಾಯಿ. ಅದು ಮಳೆಯಾಶ್ರಿತ ಬೆಳೆ ಅಷ್ಟೇ, ನಾವು ಹಗಲೆಲ್ಲ ಮಾತಾಡೋದು ಮತ್ತೆ ಕನ್ಫ್ಯೂಸ್ ಬೇಡ. ಮಳೆಯಾಶ್ರಿತ ಬೆಳೆಗೆ 17,000 ರೂಪಾಯಿ ಕೊಡಬೇಕು ಅಂತ ರೂಲ್ ಐತಿ. ಅದ್ರಾಗ ಇವ್ರು ಕೊಟ್ಟಂಥ 2,000 ಮುರಿದು 15,000 ರೂಪಾಯಿಯನ್ನು ಕೊಟ್ಟಾರ ಈಗ ಆಲ್ರೆಡಿ. ನಮ್ಮ ಒತ್ತಾಯ ಇಷ್ಟ, SDRF ಪ್ರಕಾರ, ಇದು NDRF rules, SDRF ಪ್ರಕಾರ ಅಷ್ಟೇ ಹಣವನ್ನು ರಾಜ್ಯ ಸರ್ಕಾರನೂ ಹಾಕಬೇಕು. ಅಂದ್ರೆ ಅದು 17,000 ರೂಪಾಯಿ ಕೊಟ್ಟರೆ 34,000 ರೂಪಾಯಿ 2 ಹೆಕ್ಟರ್ ಮಟ್ಟ ಆಕತಿ. ಅಷ್ಟರ ನಮ್ಮ ರೈತರಿಗೆ ಸಿಗಲಿ ಅನ್ನೋದು ನಮ್ಮ ವಾದ. ಅದನ್ನು ಭಾಳಷ್ಟು ಸಲ ಹೋರಾಟ ಮಾಡೀವಿ, ಮನವಿ ಕೊಟ್ಟವಿ, ಎಲ್ಲ ಆಗೈತಿ. ನಾಳೆ ರೈತ ಹುತಾತ್ಮ ದಿನಾಚರಣೆ ದಿವಸ ಅದನ್ನ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ವಿಮಾದ್ ಮಾತಾಡ್ಬೇಕಂದ್ರೆ ಬರಗಾಲ ಬಿದ್ದಿದ್ರಿಂದ ಮಧ್ಯಂತರ ಪರಿಹಾರ ಅಂತೇಳಿ 25% ಹಣವನ್ನು ನಮ್ಮ ರೈತರ ಖಾತೆಗೆ ಹಾಕಿದರು. ಒಟ್ಟಾರೆ ಎಲ್ಲ ಬೆಳೆಗಳ ನಡುವೆ ಜಿಲ್ಲಾದ್ಯಂತ ಹಣ ಹಾಕಿರೋದು 127 ಕೋಟಿ. ಇದು ಮಧ್ಯಂತರ ಪರಿಹಾರ. ಅಂದರೆ ಇನ್ನು 25% ಮಧ್ಯಂತರ ಪರಿಹಾರ ಅಂದರೆ 25%. ಇನ್ನು 75% ಅಂದ್ರೆ ಇನ್ನು ಉಳಿದ ಹಣ ಕೊಡಬೇಕಾಗಿತ್ತು. ಎಲ್ಲ ಜಿಲ್ಲೆ ಒಳಗೂ ಮಾರ್ಚ್ ಒಳಗನ ಸೆಟಲ್ಮೆಂಟ್ ಆಗೈತಿ. ಇಡೀ ರಾಜ್ಯದ ಎಲ್ಲ ಜಿಲ್ಲೆ ಒಳಗೂ ವಿಮಾ ಕೊಡೋದು ಮಾರ್ಚ್ 31 ಒಳಗೆ ಮುಗಿಸ್ಯಾರ. ಬಟ್ ನಮ್ಮ ಜಿಲ್ಲೆ ಒಳಗೆ ಇನ್ನೂ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ನಾವು ದಿನಾ ಬೆನ್ನು ಹತ್ತಿಗಂತನ ಅದೇವಿ. ನಮಗೆ ನಿನ್ನೆ ಒಂದು ಆರ್ಡರ್ ಕಾಪಿ ಕೊಡ್ತಾರ. ವಿಮಾ ಕಂಪನಿಯವರು ಏನು ಕ್ಲೇಮ್ ಆಗಿಲ್ಲಲ್ಲ ಆ ಲಿಸ್ಟಾಗ ಕೊಟ್ಟಾರ, ಏನು ದುಡ್ಡು ಕೊಡ್ಬೇಕಲ್ಲ ಅವಕ್ಕೆ ಕ್ವಾರಿ ಹಾಕ್ಯಾರ. ಎಷ್ಟು ಪಂಚಾಯತಿ ಮೇಲೆ ಅಂದ್ರೆ 102 ಎಕ್ಸ್ಪೆರಿಮೆಂಟ್ಗಳು ತಪ್ಪಾಗ್ಯವು ಅಂತೇಳಿ ಅವರು DCಗೆ ಅಪೀಲ್ ಮಾಡ್ಯಾರ. DC ಅದ್ಯಾಕೆ ತಪ್ಪು, ಏನು ರೂಲ್ ಪ್ರಕಾರ ಮಾಡ್ಯಾರ, ಸರಿ ಐತಿ ಅಂತೇಳಿ DC approval ಕೊಟ್ಟಾರ. ಅಲ್ಲಿಂದ ಸೆಕ್ರೆಟರಿ ಲೆವೆಲ್ಗೆ ಹೋಗ್ಯಾರ, ಅಲ್ಲಿನೂ DC ಮಾಡಿದ್ದ ಸರಿ ಐತಿ, ನೀವು ವಿಮಾ ಕೊಡ್ರಿ ಅಂತ ಹೇಳ್ಯಾರ. ಈಗ ಅವರು ಕೇಂದ್ರ ಸರ್ಕಾರಕ್ಕೆ ಅಪೀಲ್ ಮಾಡ್ಯಾರ. ಆ ಟಪಾಲ್ ಕೊಟ್ರ. ಯಾವಾಗ ಮಾಡ್ಯಾರ? 16 ಮೇ, 16ನೇ ತಾರೀಕು ಮೇಗೆ ಒಂದು ಪತ್ರ ಹಾಕ್ತಾರೆ ಇಲ್ಲೇ ನಮ್ಮ ಆಫೀಸ್ಗೆ, ಎಲ್ಲೇ JD ಆಫೀಸ್ಗೆ. ಇವರು ಅಲ್ಲಿಗೆ ದುಡ್ಡು ಕೊಡೋದು ಹತ್ತತಿ ಅಂತ ಹೇಳಿ ಎಷ್ಟು ಕೊಟ್ಟಾರ ಅಂದ್ರೆ ಈಗ 4 ಕೋಟಿ 17 ಲಕ್ಷ ರೂಪಾಯಿ ಕೊಟ್ಟಾರ.
ಸವಣೂರಿಗೆ 1 ಕೋಟಿ 47, ಹಾವೇರಿಗೆ 1 ಕೋಟಿ 67, ಹಿರೇಕೆರೂರಿಗೆ ಬರೇ 3 ಲಕ್ಷ, ರಾಣೆಬೆನ್ನೂರಿಗೆ 73 ಲಕ್ಷ, ರಟ್ಟಳ್ಳಿಗೆ 27 ಲಕ್ಷ. ಬ್ಯಾಡಗಿ ಮತ್ತು ಹಾನಗಲ್ ಮತ್ತು ಸಿಗ್ಗಾಂವ್ ಈ ಮೂರೂ ತಾಲೂಕಿಗೆ 1 ರೂಪಾಯಿನೂ ಹಣ ಕೊಟ್ಟಿಲ್ಲ. ನಾಲ್ಕನೇ ಮುಗಿದ ಮೇಲೆ ನಂತರ ಸುದ್ದಿನ ಆಗ ಇನ್ನು 75% ಬಿಡುಗಡೆ ಮಾಡ್ಬೇಕತ್ತಲ್ಲ, ಅದ್ರಾಗ ಈ ಮೂರು ತಾಲೂಕಿಗೆ 1 ರೂಪಾಯಿ ಹಣವನ್ನು ಕೊಟ್ಟಿಲ್ಲ. ವಿಮಾ ಕಂಪನಿ ದುಡ್ಡು ಕೊಡೋದು ಹತ್ತತಿ ಅಂತೇಳಿ ಈಗ ಸೆಂಟ್ರಲ್ಗೆ ಅಪೀಲ್ ಮಾಡ್ಕೊಂತ ಈಗ ಆಲ್ರೆಡಿ 3 ತಿಂಗಳು ಲೇಟ್ ಆಗೈತಿ ಕೊಡೋದು. ಆಲ ಬಿತ್ತನೆ ಬಂತು. ಈ ವರ್ಷದ ಮುಂಗಾರು ವಿಮಾ ತುಂಬ್ರಿ ಅಂತ ನಮ್ಮ ಆಫೀಸ್ನಿಂದ ಅಡ್ವರ್ಟೈಸ್ಮೆಂಟ್ ಮಾಡಕತ್ತಾರ. ಹಂಗಾರೆ ವಿಮಾ ತುಂಬ್ರಿ ಅಂದ್ರೆ ಅವ್ರಿಗೆ ಗಂಟು ಮಾಡಕ್ಕೆ ನಾವು ತುಂಬಕ, ಹಳೇದು ಯಾಕೆ ಕೊಡಿಸ್ವಲ್ರು? ಸರ್ಕಾರ ಮತ್ತು ಅಧಿಕಾರಿಗಳು ವಿಮಾ ಕಂಪನಿಯ ಏಜೆಂಟ್ರಂತ್ರೆ ಒತ್ತಲ್ಸಕತ್ತಾರ. ಅವ್ರು ದುಡ್ಡು ತುಂಬ್ಸಾಕ ಅಡ್ವರ್ಟೈಸ್ಮೆಂಟ್ ಮಾಡಕ್ಕೆ ಬರ್ತೈತಿ ವಿಮಾ ತುಂಬ್ರಿ ಈ ವರ್ಷದ ಅಂತೇಳಿ. ಹಂಗಾರೆ ಹೋದ ವರ್ಷದ ಕೊಡಿಸ್ಬೇಕು ಅನ್ನೋ ಪ್ರಜ್ಞೆ ಬೇಡ ಅವ್ರಿಗೆ. ವಿಮಾ ಕಂಪನಿ ಏಜೆಂಟ್ರಾಗಿ ಸರ್ಕಾರದ ಅಧಿಕಾರಿಗಳು ಮತ್ತು ಸರ್ಕಾರ ನಡ್ಕೊಳಕತ್ತೈತಿ. ಕೂಡಲೇ ಅವ್ರನ್ನ ಕರೆದು ಬಿಗಿ ಮಾಡಬೇಕು. ಇವೆಲ್ಲದರ ಜೊತೆಗೆ ನಮ್ಮದೇ ಆದಂತಹ ಏನು DCC bank ಪ್ರತ್ಯೇಕ ಆಗಬೇಕು ಅಂತ ಇದ್ವಿ. ಅದಕ್ಕೆ ಹೋರಾಟದಾಗ ಈಗೇನು ಮೊನ್ನೆ ಹೊಸದಾಗಿ ಆರಿಸಿ ಬಂದಂತಹ ಬೊಮ್ಮಾಯಿ ಸಾಹೇಬರ ಲೀಡ್ ತಗೊಂಡಿದ್ರು. ಇದು ಕೇಂದ್ರದಿಂದ ಬರಬೇಕು ಅಂತ ಅಂತಾರ. ಈಗ ಕೇಂದ್ರಕ್ಕೆ ಅವ್ರನ್ನ ಕಳಿಸ್ಕೊಟ್ಟವಿ. ಇಷ್ಟು ದಿವಸ ಮುಖ್ಯಮಂತ್ರಿಯಾಗಿ ಇಲ್ಲಿ ಕೆಲಸ ಮಾಡ್ಯಾರ, ಮ್ಯಾಲ ಕೇಂದ್ರಕ್ಕೂ ನಮ್ಮವರ ಹೋಗ್ಯಾರ. ಹೀಗಾಗಿ DCC ಬ್ಯಾಂಕನ್ನು ಈಗ ಅವರು ಮೊದಲನೇ ಸ್ಟೆಪ್ ಆಗಿ ಅನೌನ್ಸ್ ಮಾಡಬೇಕು ಬೊಮ್ಮಾಯಿ ಅವರು. ನಮ್ಮ ಜಿಲ್ಲೆಗೆ ಮೊದಲು DCC bank ಮಾಡಬೇಕು. ಕೇಂದ್ರದಿಂದ ಏನು ಬೇಕೋ ಅದನ್ನು ಅವ್ರು ಕೂಡಲೇ ಕೊಡಿಸಿ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರದವರು ಕೂಡಿ ನಮಗೆ DCC bank ಮಾಡಲೇಬೇಕು. ಇದು ದೊಡ್ಡ ಬೇಡಿಕೆ. ನಾವು ಇವತ್ತು ಓಪನ್ ಆಗಿ ಚಾಲೆಂಜ್ ಮಾಡ್ತೇವೆ ರಾಜಕೀಯ ವ್ಯಕ್ತಿಗಳಿಗೆ. 10ನೇ ತಾರೀಕಿಗೆ ನಾವಲ್ಲೇ ವೀರಗಲ್ಲಿಗೆ ಮಾಲಿ ಹಾಕೋ ಹೊತ್ನ್ಯಾಗ ವಿರೋಧ ಪಕ್ಷದವ್ರು ಬಂದು ನಾವು ಮಾಲಿ ಹಾಕ್ತೇವೆ ಅಂತ ಹೇಳಿ ಮಾಡ್ತಿದ್ರು. ಇಲ್ಲೇ ಇಬ್ಬರು ಅದಾರ, ಅಲ್ಲಿ BJP ಐತಿ, ಇಲ್ಲಿ ಕಾಂಗ್ರೆಸ್ ಐತಿ. ನಾವು ಅವತ್ತು ಅಲ್ಲಿ ವೇದಿಕೆ ಸೃಷ್ಟಿ ಮಾಡ್ಕೊಂತೀವಿ, ಅವ್ರ ಜೊತೆ ಕುಂದ್ರಕ್ ಗಟ್ಟದವಿ. ಏನು ಇಲ್ಲಿ ಅಧಿಕಾರ ಮಾಡಕತ್ತಾರ MLAಗಳು ಮತ್ತು ಮೊನ್ನೆ ಆರಿಸಿ ಹೋದಂತಹ MP ಇಬ್ಬರು ಬಹಿರಂಗವಾಗಿ ರೈತರ ಬಗ್ಗೆ ಕಳಕಳಿ ಇದ್ರ, ರೈತರ ಬೇಡಿಕೆಗಳನ್ನು ಈಡೇರಿಸ್ಬೇಕನ್ನೋದಿದ್ರ ಆ ವೇದಿಕೆ ಬಂದು ಕುತ್ಕೊಂಡು ಅಲ್ಲೇ ಮಾತಾಡಲಿ. ನಾವು ಅಲ್ಲೇ, ಯಾಕಂದ್ರೆ ಅವ್ರು ಕರೆದು ನಮ್ಮನ್ನು ಮಾತಾಡ್ಸೋಂಥ ಸೌಜನ್ಯ ಇಲ್ಲ. ನಾವು ರಗಡ್ ಸಲ ರೈತರು ಕರೆದು ಮಾತಾಡ್ರಿ, ಇವನ್ ಪರಿಹಾರ ಕಂಡುಹಿಡ್ರಿ, ನಾವು ಹೇಳ್ತೇವಿ ಅಂತ ಹೇಳೇ ಹೇಳೇವಿ. ಅದಕ್ಕೆ ಇಲ್ಲಿ ಮಟ್ಟ ನಮಗೆ ಸರಿಯಾದ ಸಿಕ್ಕಿಲ್ಲ. ಎಲ್ಲೋ ಅವ ಮುಖ್ಯಮಂತ್ರಿ ಬರೋ ಹೊತ್ನ್ಯಾಗ ಒಂದು ಮನವಿ ತಗೊಂಡು ಕೊಟ್ಟು ಕೈ ಬಿಟ್ಟು ಪರಿಹಾರ ಇಲ್ದಂಗೆ ಮಾಡ್ಯಾರ. ಇವರು ಮುಖ್ಯಮಂತ್ರಿ ಇದ್ದಾಗ ಸಿಗ್ಗಾಂವದ ರಗಡ್ ಸಲ ಸಿಗ್ಗಾಂವ್ ಮಠ ಹೋಗಿ ಹಾವೇರಿಗೆ ಬಂದು ರೈತರ ಜಲಂತ ಸಮಸ್ಯೆಗಳದವು, ಈ ಸಮಸ್ಯೆಗೆ ಸೂತ್ರ ಕಂಡುಹಿಡೀರಿ, ಅಂಥೇಳಿ ಅವ್ರಿಗೆ ಹೇಳೇವಿ. ಅವರು ಮೀಟಿಂಗ್ ಮಾಡಿಲ್ಲ, ನಮ್ಮನ್ನು ಕರೆಯಕ್ಕೆ ಗೋಜಿಗೆ ಹೋಗಿಲ್ಲ. ಈಗ ನಾವೇ ಕರೆಯಕತ್ತೇವಿ. ಅಲ್ಲಿ ಬಂದು ವೀರ್ಗಲ್ಲಿ ಮಾಲಿ ಹಾಕಿ ಪೋಸ್ ಕೊಡೋದು ಬೇಡ. ಅವತ್ತು ನಮ್ಮದೇ ವೇದಿಕೆ ಐತಿ, ನಮ್ಮವ್ರು ಇರ್ತಾರೆ ರೈತರು. ಏನೇನು ಸರಿ ಮಾಡೋವದಾವ ರೈತರ ಸಮಸ್ಯೆಗಳನ್ನು ನಾವು ಹೇಳ್ತೇವೆ ಅವತ್ತು. ಅವರು ಸರ್ಕಾರದ ಪ್ರತಿನಿಧಿಗಳಾಗಿ ಅವನ್ನ ಅಲ್ಲಿ ಬಂದು ಕೇಳಿ ಅವನ್ನ ಸಾಲ್ವ್ ಮಾಡಲಿ ಅಂತ ಇವತ್ತು ನಿಮ್ಮ ಮೂಲಕ ಅವರಿಗೆ ನಾವು ಓಪನ್ ಆಗಿ ಚಾಲೆಂಜ್ ಮಾಡ್ತೇವೆ. ಇಲ್ಲ ಅಂದ್ರೆ ಮುಂದಿನ ದಿನಮಾನದಾಗ ನಾವು ಇಷ್ಟು ದಿವಸ ಹೋರಾಟ DC ಕಚೇರಿ ಮುಂದೆ ಅಹೋರಾತ್ರಿ ಇವೆಲ್ಲ ಬಂದಾವ. ಇನ್ನು ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಡೆದ್ರೂ ಅದನ್ನು ಬಹಿಷ್ಕಾರ ಮಾಡೋದು, ಅದನ್ನು ತಡೆಯಂಥ ಕೆಲಸನ ಮುಂದಿನ ಈ ನಾಳೆ 10ಕ್ಕೆ ಮನವಿ ಕೊಡ್ತೇವೆ. ಇದರ ನಂತರ ಯಾವುದೇ ಸರ್ಕಾರಿ ಕಾರ್ಯಕ್ರಮಕ್ಕೆ ಬಂದ್ರೂ ನಮ್ಮ ಬೇಡಿಕೆ ವಿಮಾ ಕೊಡಿಸೋದಿರ್ಬೋದು, DCC bank ಇರ್ಬೋದು, ನಮ್ಮ ಸಮಸ್ಯೆಗಳೇನದಾವು ಇವನು ಬಗೆಹರಿಸಲಿಲ್ಲ ಅಂದ್ರೆ ಅವರ ಆಡಳಿತಕ್ಕೆ ನಾವು ತೊಂದರೆ ಮಾಡ್ತೇವೆ, ಗೆರವು ಆಗ್ತವೆ. ಇನ್ನು ಒಟ್ಟಾರೆ ವಿಷಯ ಇದ್ರಾಗ ಐತಿ. ಮತ್ತು ನನಗೆ ಹೇಳಿ ಬೇಸರ, ನಿಮಗೆ ಬರೋದು ಮೋಸ್ಟ್ಲಿ ಬೇಸರ ಆಗೈತೆ. ಅಷ್ಟು ಸಲ ಬರೆದಿರಿ, ಅಷ್ಟು ಸಲ ಬರೆದ್ರೂ ಸರ್ಕಾರ ಕಣ್ ತೆಗೆದು ನೋಡ್ತಾ ಇಲ್ಲ. ಅದಕ್ಕೆ ಹೊಸ ಹೋರಾಟ ಚಾಲೂ ಮಾಡೋಣ ಅಂತ ನಾವು ಫೈನಲ್ ಮಾಡೇವಿ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳನ್ನು ಬಹಿಷ್ಕರಿಸದ ಮುಂದಿನ ದಿನಮಾನದಾಗ ಕೆಲಸ ಮಾಡ್ತೇವೆ. ಮತ್ತು ನಾಳೆ ದಿನ 10ನೇ ತಾರೀಕಿಗೆ ಅವರಿಗೆ ರೈತರ ಬಗ್ಗೆ ಕಳಕಳಿ ಇದ್ರೆ, ಈಗೇನು ಆಡಳಿತ ಮಾಡೋರು ಇರ್ಬೋದು, MLA ಇರ್ಬೋದು, ಮತ್ತು ಮೊನ್ನೆ ಆರಿಸೋದಂಥ MP ಕೂಡ ಇರ್ಬೋದು, ಅವ್ರಿಗೆ ನಾವು ಮನವಿ ಕೊಡ್ತೇವೆ, ಅಲ್ಲೇ ಓಪನ್ ಡಿಸ್ಕಷನ್ ಮಾಡ್ತೇವೆ, ಅವ್ರು ಬರಲಿ. ನಾವು ವೇದಿಕೆ ಸೃಷ್ಟಿ ಮಾಡ್ಕೊಂಡು ಅವ್ರಿಗೆ ಅಡ್ಡ ಮಾಡಿಲ್ಲ. ಒಂದು ವೇದಿಕೆ ಅವರಂತೂ ಮಾಡಕ್ಕೆ ಕೊಡ್ಕ ಆಗಲಿಲ್ಲ, ನಾವು ವೇದಿಕೆ ಮಾಡಿಕೊಡ್ತೇವೆ ಅಲ್ಲೇ, ಅವ್ರು ನಮ್ಮ ಜೊತೆ ಚರ್ಚೆ ಮಾಡಲಿ, ನಾವು ಅವರು ಸೇರಿ ರೈತರಿಗೆ ಒಂದು ನ್ಯಾಯ ಕೊಡ್ಸೋಣ ಅನ್ನೋದು ನಮ್ಮ ಒತ್ತಾಸೆ. ಮತ್ತು ಇವೆಲ್ಲದರ ನಡುವೆ
ವಿಮಾದ ಡೀಟೇಲ್ ಹೇಳಿ ಸರ್.
ನಿಮ್ಮ ಡಿಟೇಲ್ ಅಂತ ಇವೆಲ್ಲದರ ನಡುವೆ ಗೊಬ್ಬರದ್ದು ಅಧಿಕಾರಿಗಳು, JDಗಳು, ಅಲ್ಲಿ ADಗಳು ಎಲ್ಲಿ ಪ್ರಾಬ್ಲಮ್ ಇಲ್ಲ, ಸರಿಯಾಗಿ ಹೊಂಟತಿ ಅಂತ ಹೇಳಿಕೆ ಕೊಡ್ತಾ ಇದಾರ. ತಾವು ತಮ್ಮ ಪತ್ರಿಕೆ ಒಳಗೆ ಹಾಕಿರಿ. ಎಲ್ಲಿ ಗೊಬ್ಬರ ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ, ಯಾರ ಹತ್ರ ಗೊಬ್ಬರ ಇಲ್ಲ. ನೀವು ಪರೀಕ್ಷೆ ಮಾಡ್ಬೇಕಂದ್ರೆ ಯಾವ್ದಾರ ಒಂದು ಸೊಸೈಟಿಗೆ ಫೋನ್ ಮಾಡಿ ಕೇಳಿದ್ರೆ ನಮ್ಮಲ್ಲಿ ಸ್ಟಾಕ್ ಇಲ್ಲ, ನಾಳೆ ಬರ್ತತಿ ಅಂತಾರೆ. ಅವರು ಏನು ಮಾಡಕತ್ತಾರ ಅಂದ್ರೆ ನಮಗೆ ಬೇಕಾದಂಥ ಅಷ್ಟು ಗೊಬ್ಬರವನ್ನು ಬಫರ್ ಝೋನ್ ಒಳಗೆ ಸ್ಟಾಕ್ ಇಡ್ತಾ ಇದ್ರು ಮೊದಲ. ಆ ಬಫರ್ ಝೋನ್ ಒಳಗೆ ಸ್ಟಾಕ್ ಇಡಾಕ ಸರ್ಕಾರ ದುಡ್ಡು ಕೊಟ್ಟಿಲ್ಲ. ಎಲ್ಲಿ ಬಫರ್ ಝೋನ್ಯಾಗ ಯಾವ ಜಿಲ್ಲಾದಾಗೂ ಸ್ಟಾಕ್ ಇಲ್ಲ. ಏನು ರ್ಯಾಕ್ ಬರ್ತಾವು ಕಂಪ್ನಿವು, ಅವನ್ನ ಅಲ್ಲಿಂದ ಅಲ್ಲೇ ವಿಲೇವಾರಿ ಮಾಡಕ್ಕೆ ಹಚ್ಚಾರ. ಇನ್ನೂ ಸಮೃದ್ಧಿ ಬಿತ್ತಿಗಾಗಿಲ್ಲ, ಕೆಲವು ಕಡೆ ಬಿತ್ತಿಗಾಗೈತಿ, ಇನ್ನು ಕೆಲವು ಕಡೆ ಆಗೋದೈತಿ. ಹಿಂದೆ ಮುಂದೆ ಇರೋದಕ್ಕೆ ನಡೆದೈತಿ. ಆದ್ರೆ ದಾನ್ಲಿ ಹೇಳಂಗಿಲ್ಲ ಅಂತಲ್ಲ, ಗೋಲಿಬಾರ್ ಆಗಂಗಿಲ್ಲ ಅಂತಲ್ಲ, ಯಾವ ಲೆವೆಲ್ಗೆ ಹತ್ತತೆ ಹತ್ತೈತಿ ಅದು. ಯೂರಿಯಾ ಅಂತೂ ಎಲ್ಲಿ ಸ್ಟಾಕ್ ಇಲ್ಲ. ಮತ್ತು ನನ್ನ ಕಳಕಳಿಯ ವಿನಂತಿ, ಏನದು ಲಿಂಕ್ ಗೊತ್ತಾಗವಲ್ದು. ಲಿಂಕ್ ಕೊಡ್ತಾರ, ಲಿಂಕ್ ಕೊಡ್ತಾರ ಅಂದ್ರೆ ಇವತ್ತು ನನಗೆ DAP ಬೇಕು, DAP ಜೊತೆಗೆ ಕಾಂಪ್ಲೆಕ್ಸ್ ತಗ ಅಂತಾರೆ.
ಕಾಂಪ್ಲೆಕ್ಸು ಬೇಕು ನನಗೆ, ಇನ್ನೊಂದು ತಿಂಗಳು ತಡೆದು ಬೇಕು, ಅದು ಬೆಳೆದ ಮೇಲೆ ಹಾಕ್ತೇನೆ ನಾನು. ನನಗೆ DAP ತಗೊಳಕ್ಕೆ ದುಡ್ಡಿಲ್ಲ. ಆ 1350 ರೂಪಾಯಿ ಒಂದ್ಸಕ ಗುದ್ದಾಡಕತ್ತೀನಿ, ಅದ್ರಾಗ ಮತ್ತೆ 1350 ರೂಪಾಯಿ ಒಂದು ಕಾಂಪ್ಲೆಕ್ಸ್ ತಗಂತಾರ, ಇಲ್ಲ ನ್ಯಾನೋ ತಗಂತಾರ, ನ್ಯಾನೋ ಯೂರಿಯಾ ತಗಂತಾರ, ನ್ಯಾನೋ DAP ತಗಂತಾರ. ಯಾಕೆ ಅದನ್ನು ಒತ್ತಾಯಪೂರ್ವಕವಾಗಿ ಮಾರ್ತಾರ ಅನ್ನೋದು ನಮಗೆ ಗೊತ್ತಾಗೋಲ್ದು. ಯಾವುದೇ ಕಾರಣಕ್ಕೂ ಎಲ್ಲಿ ಲಿಂಕ್ ಇಲ್ಲಂಗೆ ಅಂದ್ರೆ ಇದನ್ನ ತಗಂದ್ರ ಇದನ್ನ ತಗ ಅಂತ ಅನ್ನೋದೇನೈತಲ್ಲ ಲಿಂಕ್, ಅದನ್ನು ಕೈ ಬಿಡಿಸ್ಬೇಕು. ಅದು ಇಲ್ದಂಗೆ ಡೈರೆಕ್ಟ್ ರೈತ ಯಾವ್ದು ಕೇಳ್ತಾನೆ ಅದು ಕೊಡಂಗಾಗಬೇಕು. ಅದನ್ನು ಈ ಹತ್ರೊಳಗನ ಇವರು ಬಗೆಹರಿಸಲಿ. ನಾಳೆ ಅವ್ರು ಬಂದಾಗೂ ನಾವು ಅದೇ ವಿಚಾರ ಮಾತಾಡಿರೋದವಿ, ಯಾಕೆ ಹಂಗೆ ಸ್ಟಾಕ್ ಇಲ್ಲ, ಯಾಕೆ ಇಟ್ಟಿಲ್ಲ ಅಂತ ಕೇಳೋರದವಿ. ಅವನ್ನ ಅಲ್ಲೇ ಅವ್ರ ಕೂತಾಗ ಚರ್ಚೆ ಮಾಡ್ತೀವಿ. ಇನ್ನು ವಿಮಾ ಬಗ್ಗೆ ಏನೈತಿ ಅಂದ್ರೆ, ಈಗ ಭಾಳ ಚಂದ ಉತ್ತರ ಕೊಡ್ತಾರವ್ರು. ವಿಮಾ ಅಂದ್ರೆ ಅದಕ್ಕೊಂದು ಲೆಕ್ಕ ಐತಿ. ಈ ವರ್ಷ ನಂದು ಇಷ್ಟು ಇಳುವರಿ ಬಂದತಿ ಅಂತ ಹಂಗೆ ಎಕ್ಸಾಂಪಲ್ ಹೇಳ್ತೇನೆ. ಈ ವರ್ಷ ಒಂದು ಇಷ್ಟು ಇಳುವರಿ ಬರ್ತೈತಿ, ಎಷ್ಟು? ನಾವು ಗೋವಿನ ಜೋಳ ಒಂದು ಎಕರೆಗೆ 20 ಚೀಲ ಬೆಳಿತೀವಿ ಸರಸಟ್ಟು. 3 ವರ್ಷದ ಹಿಂದಲ್ಲಿ ಸರಸಟ್ಟು ತೆಗಿತಾರ. ಹೋದ ವರ್ಷ 16 ಚೀಲ ಬಂದದ್ದು, ಅದರಿಂದ 15 ಚೀಲ ಬಂತು, ಅದರಿಂದ 20 ಚೀಲ ಬಂತು. ಮೂರು ಕೂಡಿಸಿ ಭಾಗಿಸ್ತಾರ, ಅಷ್ಟು ಸೇರಿ 18 ಚೀಲ ಆತು ಅಂತಂದ್ರಿ. ಸರಾಸರಿ ತೆಗಿತಾರ. ಆ 18 ಚೀಲ ಆತು. ಈ ವರ್ಷ 20 ಬಂತಂದ್ರೆ ಇವನಿಗೆ ವಿಮಾ ಸಿಗಲ್ಲ, ವಿಮಾ ಸಿಗಲ್ಲ. ಒಂದೇ ಸೆಕೆಂಡ್, ನಿಮ್ಮ ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ. ಇದು ಏನಂತ ಹಂಗೆ ಹೇಳತ್ತೀನಿ. ಈಗ ಬರಗಾಲ ಅಂತ ಅನೌನ್ಸ್ ಮಾಡಿದ್ರೆ ಅದಕ್ಕೊಂದು ಮಾನದಂಡ ಐತಿ. ಇಷ್ಟು ಪರ್ಸೆಂಟ್ ಮಳೆ ಆಗಿರಬಾರ್ದು, ಇಷ್ಟು ಪರ್ಸೆಂಟ್ ಅದು ಒಣಗಿರ್ಬೇಕು. ಬರಗಾಲ ಅಂತ ಅನೌನ್ಸ್ ಮಾಡಕ್ಕೂ ಒಂದು ಅದಕ್ಕೆ ಮಾನದಂಡ ಅದಾವ. ಆ ಮಾನದಂಡ ಪ್ರಕಾರ ಬರಗಾಲ ಅಂತ ಹೋದ ಸಲ ಅನೌನ್ಸ್ ಮಾಡ್ಯಾರ. ಬರಗಾಲ ಅಂದ್ರೆ ಬೆಳೆ ಇಲ್ಲ, 33% 40% ಹಾಳಾಗೈತಿ, ಕೆಲವು ಕಡೆ 60% ಹಾಳಾಗೈತಿ ಅಂತ. ಹಂಗಾದ್ರೆ ಅವ್ರಿಗೆ ವಿಮಾ ಬರಲೇಬೇಕು ಅಂತ ನಮ್ಮ ವಾದ. ಅದಕ್ಕಾಗಿ ನಾನು ನಾಲ್ಕನೇ 25% ಮೊದಲ ಕೊಟ್ಟರು. ಇನ್ನು ಉಳಿದ ಹಣ ಕೊಡ್ಬೇಕಲ್ಲ. 127 ಕೋಟಿ 25% ಕೊಟ್ಟಾಗ ನಮ್ಮ ಹಣ ಬಂದೈತೆ ರೈತರಿಗೆ. ಇವತ್ತು 4 ಕೋಟಿ 17 ಲಕ್ಷ ಕೊಟ್ಟರ. ಇದು ಯಾವ 75 ಪೈಸಾ. ಇನ್ನು ಉಳಿದ ಹಣ ಇಲ್ಲ, ಯಾರಿಗೆ ಕೊಡಕ್ಕೆ ತಯಾರಿಲ್ಲ ಅವರು. ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ಪ್ರಕಾರ 300 ಚಿಲ್ಲರ ಕೋಟಿ ಬರ್ಬೇಕು. 127 ಕೋಟಿ 25 ಬಂದ್ರ ಇನ್ 75 ಅಂದ್ರೆ 380 ಕೋಟಿ ಬರ್ಬೇಕು. 380 ಕೋಟಿ ಬದಲಿ 4 ಕೋಟಿ 17 ಲಕ್ಷ ಕೊಟ್ರ.
ಈಗ ಅದನ್ನ ಸ್ಪ್ಲಿಟ್ ಹೇಳಿದ್ರಲ್ಲ, ಆಯಾ ತಾಲೂಕಿಗೆ ಇಷ್ಟಿಷ್ಟು ಬಂದೈತೆ ಅಂತ ಹೇಳಿ ಇನ್ನೊಮ್ಮೆ.
ಇನ್ನೊಮ್ಮೆ ಹೇಳ್ರೆ, ಹಾವೇರಿಗೆ 1 ಕೋಟಿ 67 ಲಕ್ಷ ಬಂದೈತಿ, ಸವಣೂರಿಗೆ 1 ಕೋಟಿ 47 ಲಕ್ಷ ಬಂದೈತಿ, ಹಿರೇಕೆರೂರಿಗೆ 3 ಲಕ್ಷ ಬಂದೈತಿ, ರಾಣೆಬೆನ್ನೂರಿಗೆ 73 ಲಕ್ಷ ಬಂದೈತಿ, ರಟ್ಟಳಿಗೆ 27 ಲಕ್ಷ ಬಂದೈತಿ, ಹಾನಗಲ್, ಬ್ಯಾಡಗಿ ಮತ್ತು ಸಿಗ್ಗಾಂವ್ಗೆ 1 ರೂಪಾಯಿನೂ ಬಂದಿಲ್ಲ. ನಾಲ್ಕನೇ ಹೆಸರುಂಡದ್ದ ಶಿವ. ಅವರು ಯಾಕೆ ಬಂದಿಲ್ಲ ಅಂದ್ರೆ ಇದು ಎಕ್ಸ್ಪೆರಿಮೆಂಟ್ ತಪ್ಪಾಗೈತಿ ಅಂತೇಳಿ ಇಲ್ಲಿ ಅಪೀಲ್ ಮಾಡಿ ಇಲ್ಲಿ ಓಕೆ ಆಗಿ ರಾಜ್ಯ ಸರ್ಕಾರನೂ ಓಕೆ ಅಂದಮೇಲೆ ಈ ಕೇಂದ್ರ ಸರ್ಕಾರದವ್ರಿಗೆ ಇದೊಂದು ಟಪಾಲ್ ಬರ್ದಾರ. ಅದೊಂದು ಕಾಪಿ ಬಿಟ್ಟ ಫೋಟೋ ಹೊಡೆದು ಹಾಕ್ತೇನೆ ನಿಮ್ಮೆಲ್ಲರಿಗೆ. ಅವರು ಅಲ್ಲಿಗೊಂದು ಟಪಾಲ್ ಬರ್ದಾರ.
ಯಾರು ಒಂದು ಪತ್ರ ಯಾವ್ದು?
ಇನ್ಶೂರೆನ್ಸ್ ಕಂಪ್ನಿಯವರು, ರಿಲಯನ್ಸ್ ಇನ್ಶೂರೆನ್ಸ್ ಈಗಿರೋದು.
ಯಾವ ಕಂಪ್ನಿ ಇದು?
ಈ ಸಲ ಕ್ಯಾನ್ಸಲ್ ಆತು, ಈಗ ಮತ್ತೆ
ಓರಿಯೆಂಟಲ್.
AICನ ಈ ಸಲ ಕೊಟ್ಟರ, ಮತ್ತೆ ಅದು ಆ ಇನ್ಶೂರೆನ್ಸ್ ಮುಗೀತು ಹೋದ ವರ್ಷಕ್ಕೆ. ಅವ ರೊಕ್ಕ ಮಾಡ್ಕೊಂಡು ಹೋದ, ಈ ವರ್ಷ ಒಬ್ಬನ್ ಬರ್ತಾನ, ಇವನಿಗೆ ಮತ್ತೆ ಇವ್ರು ಏಜೆಂಟ್ರಾಗಿ ಕೆಲಸ ಮಾಡ್ತಾರ. ವಿಮಾ ತುಂಬೋದು ರೈತರಿಗೆ ಯಾವುದೇ ಕಾರಣಕ್ಕೂ ಉಪಯೋಗ ಆಗ್ತಾ ಇಲ್ಲ. ಕೊಡೋದು ಬಂದಾಗ ತಮ್ಮ ಕಂಪ್ನಿದ್ದ ಲಾಸ್ ಆಕತಿ ಅಂದಾಗ ಕೈ ಎತ್ಕೊಂಡು ಓಡೋಕ್ಕನ. ಹಿಂಗಾಗಿ ನಾನು ವೈಯಕ್ತಿಕ 2016ರಿಂದ ಇವತ್ತಿನವರೆಗೂ ವಿಮಾ ತುಂಬಿಲ್ಲ. 16ರಾಗ ನನಗೆ ಮೋಸ ಗೊತ್ತಾತದು, ಅದನ್ನು ಕೊನೆ ಮಟನೂ ಫೈಟ್ ಮಾಡಿದೆ. ಕನ್ಸ್ಯೂಮರ್ ಫೋರ್ಮ್ನ್ಯಾಗ ನನ್ನಂತೆ ಆತು, ರಾಜ್ಯದಾಗ ಒಯ್ದರು, ಅಲ್ಲಿ ನನ್ನಂತೆ ಆತು, ಅಲ್ಲಿ ಒಯ್ದರು. ಡೆಲ್ಲಿ ಮಠ ನಾ 2-3 ಸಾವಿರ ಕೇಳಿ ಗುದ್ದಾಡ್ರಿ, ಸುಮ್ಮನಾದೆ ನಾನು. ವೈಯಕ್ತಿಕ ಎರಡು ಹತ್ರ ಗೆದ್ದೆ, ಅಲ್ಲಿ ಆಗಲಿಲ್ಲ. ಅಲ್ಲಿ ಮಠ ಹೋಗೋದಾಗಲ್ಲ. ಕಂಪ್ನಿಯವರು ಅದಕ್ಕಾಗಿ ನಾವು ವಕೀಲ ಇಟ್ಟಿರ್ತಾರ, ರೊಕ್ಕ ಇರ್ತೈತಿ, ಮಾಡ್ತಾರ. ರೈತ ಯಾವಾಗ ಆಕತಿ? ಅದಕ್ಕೆ ಈ ವಿಮಾದಲ್ಲ ಕೆಲವೊಂದು ದೋಷ ಅದಾವು, ಇವನ್ ಸರಿಪಡಿಸ್ರಿ ಅಂತೇಳಿ ನಮ್ಮದು ಭಾಳ ದಿವಸದ ಒತ್ತಾಸೆ. ನಮ್ಮನ್ನು ಕರೆದು ಮಾತಾಡಲ್ರಿ ಅವರು. ಅದಕ್ಕಾಗಿ ನಾ ಈಗ ನಾವೇ ಕರೆಯಕತ್ತೇವಿ ಪ್ರೀತಿಯಿಂದ. ಏನು ಅಧಿಕಾರ ಮಾಡೋರು, ಅಧಿಕಾರ ಇಲ್ದವರು ಮತ್ತು MPಗಳು ಅಷ್ಟರು ಬರ್ರಿ, ಅವತ್ತಿನ ದಿವಸ ವೇದಿಕೆ ಮಾಡೋಣ, ರೈತರ ಸಮಸ್ಯೆಗಳನ್ನು ಚರ್ಚೆ ಮಾಡೋಣ.
ಯಾವ ಬೆಳೆಗೆ ಬರಬೇಕು ವಿಮೆ?
ಎಲ್ಲ ಬೆಳೆಗೂ ಬರಬೇಕು. ಭತ್ತ ಬರಬೇಕು, ಗೋವಿನ ಜೋಳ ಬರಬೇಕು, ಹತ್ತಿ ಬರಬೇಕು, ಉದ್ದು ಬರಬೇಕು, ಹೆಸರು ಬರಬೇಕು, ಶೇಂಗಾಕ್ಕೆ ಬರಬೇಕು. ಇವೆಲ್ಲವೂ ನಾವು ತುಂಬಿರುವಂಥ ವಿಮಾಗಳ
ಇಲ್ರಿ, ಹೋರಾಟ ಈಗ ಇದು ಸಣ್ಣ ಮೊತ್ತಲ್ಲ, 380 ಬೇಕಾದ್ದು.
ಕೋಟಿ ಬರಬೇಕಾಗಿತ್ತು.
ಯಾಕೆ ರೈತ ಸಂಘ ಈ ಸಂದರ್ಭದೊಳಗೆ ಇದು ಕಾನೂನು ಹೋರಾಟ ಮಾಡ್ತೇನೆ ಅಂತಂದ್ರೆ, ಈಗ ವೈಯಕ್ತಿಕವಾಗಿ ಹೋರಾಟ ಮಾಡೋದು ಕಷ್ಟ. ಬಟ್ ಈಗ ಸಾಮೂಹಿಕ ನಾಯಕತ್ವದೊಳಗೆ ಒಂದು ಫೈಟ್ ಮಾಡ್ಬೋದಲ್ಲ.
100% ಮಾಡ್ತೀವಿ ನಾವು. ಈಗ ಅದಕ್ಕಾಗಿನ ಅವನ್ನೆಲ್ಲ ತಗೊಂಡೆ ನಾನು. ಏನೋ ಅವ್ರ ಲೆಟರ್ ಬರೆದದ್ದು ಅದನ್ನು ಅವ್ರು ಅಲ್ಲಿ ಹೋಗ್ಯಾರ. ಈಗ 10ನೇ ತಾರೀಕಿಗೆ ನಾನು ಕರೆಯಕತ್ತಿರೋದು ಅದಕ್ಕೆ. ನನಗೆ ಇಂಥ ಮೋಸ ಆಗೈತಿ, ನೀವು ಆಡಳಿತ ಮಾಡೋರು ಬರ್ರಿ, ಮತ್ತು ಇದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗೈತಿ, ಹೊಸದಾಗಿ ನಮ್ಮರ ಮುಖ್ಯಮಂತ್ರಿ ಇದ್ದರು ನಮ್ಮ ಜಿಲ್ಲೆಯವರ, ಇವತ್ತು ನೀವು ಮ್ಯಾಲೆ ಹೋಗಿರಿ, ನೀವು ಬರ್ರಿ, ನಿಮಗೆ ವಿಷಯ ಹೇಳ್ತೀನಿ. ಮತ್ತು ಇವ್ರು ಏನು ನಮಗೆ ಹೆಲ್ಪ್ ಮಾಡ್ತಾರ ಮಾಡಲಿ, ಇವ್ರು ಮಾಡಲಿಲ್ಲ ಅಂದ್ರೆ ನಾವು ಕಾನೂನು ಹೋರಾಟಕ್ಕೂ ಸಿದ್ಧ.
ಈಗ ಅಪ್ರಾಕ್ಸಿಮೇಟ್ ರೈತರ ಸಂಖ್ಯೆ ವಿಮಾ ಇದು ಮಾಡಿಸ್ತಾರೆ
2 ಲಕ್ಷ ಐತಿ ನಮ್ಮ ಇದ್ರೊಳಗೆ, ಹಾವೇರಿ ಜಿಲ್ಲೆ ಒಳಗೆ.
ಹಾವೇರಿ ಜಿಲ್ಲೆ 2 ಲಕ್ಷ ರೈತರು ವಿಮಾ
ಸಾರಿ, 3,26,000 ಜನ ಐತಿ
ವಿಮಾ ಮಾಡಿಸಿದ ರೈತ.
ವಿಮಾ ಮಾಡಿಸಿದ ರೈತರ ನೋಂದಣಿ ಸಂಖ್ಯೆ.
ಟೋಟಲ್
ತಡಿ ತಡಿ, ಒಂದ ನಿಮಿಷ ಕನ್ಫ್ಯೂಸ್ ಮಾಡ್ಕೊಳೋದು ಬೇಡ. ಹಾಂ, 3,26,000 ಜನ ರೈತರು ವಿಮಾ ಮಾಡಿಸಿವಿ.
ರೈತರು ವಿಮಾ ಎಷ್ಟು ತುಂಬ್ತಾರೆ ಟೋಟಲ್ ನಮ್ಮ ಹಾವೇರಿ?
ಲಕ್ಷ 21 ಲಕ್ಷ ಹೆಕ್ಟರ್ ಪ್ರದೇಶದೊಳಗೆ ವಿಮಾ ತುಂಬ್ಯಾರ ರೈತರು.
ವಿಮಾ ತುಂಬಿಲ್ಲ ಸರ್. ಅದು ಅಮೌಂಟ್ ಏನಾಯ್ತು?
ಇಲ್ಲ, ಇವ್ರು ನಾವು ತುಂಬಿದ್ದ ಅಮೌಂಟ್ ಇದ್ರಾಗ ಇರಲ್ಲ, ಅದನ್ನು ಒಟ್ಟು ಕಾಣಿಸಲ್ಲ ಅವರು. ನಾವು ಎಷ್ಟು ತುಂಬೇವಿ ಅಷ್ಟು ಕೇಂದ್ರ ಸರ್ಕಾರ ತುಂಬತತಿ, ಅಷ್ಟು ರಾಜ್ಯ ಸರ್ಕಾರ ತುಂಬತತಿ.
ಅದು
ಅಷ್ಟು ರೊಕ್ಕ ಹಂಗೆ ಡಿಸ್ಟ್ರಿಬ್ಯೂಟ್ ಮಾಡಕ್ಕದಾವ ಇವು ನಡುವೆ ಕೈ.
21 ಲಕ್ಷ ಹೆಕ್ಟೇರ್ ಇದಕ್ಕೆ ವಿಮಾ 3,26,000 ರೈತರು, 21 ಲಕ್ಷ ಹೆಕ್ಟೇರ್ ಭೂಮಿ.
ವಿಮಾ ಮಾಡ್ಸ್ಯಾರ. ಹಾಂ, ಈ 3,26,000 ನೋಂದಣಿ ಆದ್ರೆ 2,44,108 ಜನ ಫಲಾನುಭವಿಗಳಿಗೆ ನಾಲ್ಕನೇ ಹಣ ಕೊಟ್ರ. ಈ 25% ಕೊಡ್ಬೇಕಾದ್ರೆ ಏನಾತಂದ್ರ
ಅಲ್ಲ, ಅಲ್ಲಿ ಸಂಖ್ಯೆ 2,00,000
2,44,108.
108. ಇವ್ರಿಗೆ ಎಷ್ಟೇ 25% ಬಂದಿದೆ.
ಇವ್ರಿಗಷ್ಟ 127 ಕೋಟಿ ಬಂತದ. 1 ಕೋಟಿ 126.89 ಕೋಟಿ ಅಂದ್ರೆ 27 ಕೋಟಿ ಏನಾಗತ್ತೆ, 127 ಕೋಟಿ ಬಂತು ಇವ್ರಿಗೆ ಅಷ್ಟ.
ಉಳಿದವರಿಗೆ
ಇಲ್ಲೇ 3,26,000 ನೋಂದಣಿ ಮಾಡಿದ್ರ 2,44,000 ಕಷ್ಟ ಕೊಟ್ಟರು. ಇನ್ನು 80,000 ಮಂದಿ ರೈತರಿಗೆ ಕೊಡ್ಲಿಲ್ಲ, ನಾಲ್ಕನೇನೂ ಕೊಡ್ಲಿಲ್ಲ ಅವ್ರಿಗೆ. ಯಾಕೆ ಕೊಡ್ಲಿಲ್ಲ? ನಾಲ್ಕನೇ ಯಾರಿಗೆ ಕೊಟ್ಟರು ಅಂದ್ರೆ ಗ್ರಾಮ ಪಂಚಾಯತಿ ಕ್ರಾಪ್ಗಳಿದ್ವಲ್ಲ ನಮ್ಮ, ಗೋವಿನ ಜೋಳ, ಭತ್ತ ಮತ್ತು ಸವಣೂರಾಗ ಶೇಂಗಾ, ಈ ಮೂರು ಕ್ರಾಪಿಗೆ ಅಷ್ಟೇ ಕೊಟ್ಟರು. ಹತ್ತಿ, ಆಮೇಲೆ ನಮ್ದು ಇತರೆ ಬೆಳೆದವಲ್ಲ ಶೇಂಗಾ, ಉದ್ದು, ಸೋಯಾಬೀನು, ಈ ಬೆಳೆದಂಥ ರೈತರಿಗೆ ನಾಲ್ಕನೇನೂ ಇಲ್ಲ, ಎಂಟನೇನೂ ಇಲ್ಲ, ಹನ್ನೆರಡನೇನೂ ಇಲ್ಲ, ಅಷ್ಟು ಗುಳುಮ ಅದು.
ಆಮೇಲೆ ಪ್ರತಿ ತಾಲೂಕಿನಾಗ.
ಸೋಯಾಬೀನು ಶೇಂಗಾ.
ಸೋಯಾಬೀನು, ಶೇಂಗಾ, ಉದ್ದು, ಹೆಸರು, ಹತ್ತಿ, ಮೇಜರ್ ಹತ್ತಿ ಭಾಳ ಮಾಡೇವಿ.
ಈ 80,000 ರೈತರು ಇದನ್ನು ಪಡೆದ್ರು.
ಇವನ್ ತುಂಬಿದಾರ ಇವ್ರು 80,000 ರೈತರು ಈ ಬೆಳೆಗಳನ್ನು ತುಂಬಿದಾರ. ಇವ್ರಿಗೆ ಯಾವ 1 ರೂಪಾಯಿನೂ ಬಂದಿಲ್ಲ. ಒಟ್ಟಾರೆ ವಿಮಾ ಕಂಪನಿ ಮೋಸ ಮಾಡೈತಿ. ಆ ಮೋಸಕ್ಕೆ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳು ಶಾಮೀಲಾಗ್ಯಾರ. ಮತ್ತು ಅವರ ಏಜೆಂಟರಾಗಿ ವರ್ತಿಸೋದಕ್ಕೆ ಇದು ನಮಗೆ ರೊಕ್ಕ ಬಂದಿಲ್ಲ.